ನಾನೀಗ ಪಾಠ ಮಾಡ್ಲಿಕ್ಕೆ ಶುರು ಮಾಡಿ ಇದು ಐವತ್ತ್ಮೂರನೇ ವರ್ಷ ನಂದು. ಎಪ್ಪತ್ತೆರಡನೇ ಇಸ್ವಿಗೆ ಶುರು ಮಾಡಿದ್ದೆ ನಾನು ನನ್ನ ಪ್ರವಾಸ, ಐವತ್ತ್ಮೂರು ವರ್ಷ ಆಯ್ತು. ಆದರೆ ಇದುವರೆಗೂ ಒಂದೇ ಒಂದು ಕ್ಷಣ ಬೇಜಾರಂತಾಗಿಲ್ಲ. ಮೊದಲನೇ ವರ್ಷದಾಗ ಏನು ಉತ್ಸಾಹ ಇತ್ತು ಆ ಉತ್ಸಾಹ ಇನ್ನೂ ತನಕ ಅದು ಕ್ಲಾಸ್ ತೊಗೊಳಿಕ್ಕೆ ಉತ್ಸಾಹ ಒಂಚೂರು ಕಮ್ಮಿ ಆಗಿಲ್ಲ. ಅದಕ್ಕೆ ಕಾರಣ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ನಾವೊಂದು ಭ್ರಮ ಅದ ನಮ್ಮ ಮಾಸ್ತರ್ ಮಂದಿಗೆಲ್ಲ. ಭ್ರಮ ಏನಂದ್ರೆ ಮಕ್ಕಳಿಗೆ ಕಲಿಸ್ತೀವಿ ಅಂತ. ಅದ್ರ ಖರೆ ನೋಡಿದ್ರೆ ನಾವು ಮಕ್ಕಳಿಗೆ ಕಲಿಸೋದ್ರಕ್ಕಿಂತ ಮಕ್ಕಳಿಂದ ಕಲ್ತದ್ದ ಜಾಸ್ತಿ. ನಾವು ಅವರೇ ನಮ್ಗೆ ಕಲಿಸಿದ್ದು ಹೆಂಗೆ ಪಾಠ ಮಾಡಬೇಕು ಅಂತ. ಕ್ಲಾಸ್ನಾಗ ಕೂತಾಗ ಅವ್ರು ವಾಚ್ ನೋಡ್ಕೋತ ಇನ್ನೂ ಮುಗಿಸೋಲ್ಲಪ್ಪ ಮಾರ ಇವ ಅಂದಾಗ ನಾವು ಚಲೋ ಕಲಿಸಿಲ್ಲ ಅಂತ ಹೇಳ್ತಿದ್ರು ಅವ್ರು. ಒಂದ್ಸಲ ಚಲೋ ಹೇಳಬೇಕಾದ್ರೆ ಗಂಟೆ ಆದ್ರೆ ಛೇ ಗಂಟೆ ಆಗಬಾರ್ದಾಗಿತ್ತು ಅಂತ ಅನ್ಕೋತಿದ್ರಲ್ಲ, ಅವಾಗ ಚಲೋ ಕಲಿಸಿದ್ದೆ ಅಂತ. ಮಕ್ಕಳ ಮುಖ ನೋಡಿದಾಗ ನಾ ಚಲೋ ಪಾಠ ಮಾಡಿದ್ನೋ ಇಲ್ಲೋ ಗೊತ್ತಾಗ್ತಿತ್ತು ನನಗೆ. They are our teachers actually, they taught us how to teach. I am grateful to all my students. ಇತ್ತೀಚೆಗೆ ನನಗೊಂದು ಕೆಲವೊಂದು ವಿಚಿತ್ರ ಭಾವನೆಗಳು ಮನಸ್ಸಿಗೆ ಬರ್ಲಿಕ್ಕತ್ತಾವ. ಒಂದ್ಸಲ ಅನಿಸ್ತದೆ ಶಿಕ್ಷಣ ಬೇಕೇನೋ ಅನಿಸ್ತದೆ, ಅಂದ್ರೆ ನಾವು ಕೊಡ್ತಿರುವಂಥ ಶಿಕ್ಷಣ ಬೇಕಾಗಿದೇನೋ ಅಂತ. ಒಂದು ಸಣ್ಣ ಘಟನೆ ಹೇಳ್ಬೇಕು ನಿಮಗೆ. ನೀವೆಲ್ಲರೇ ಪ್ರವಾಸಕ್ಕೆ ಹೋಗ್ತಿದ್ರಿ ಅಂತ ಇಟ್ಕೋರಿ, ಒಂದು ಹದಿನೈದು ದಿವಸ ಎಲ್ಲ ಪ್ರವಾಸಕ್ಕೆ ಹೋಗ್ತಿದ್ರೆ ಸೂಟ್ ಕೇಸ್ ಪ್ಯಾಕ್ ಮಾಡ್ತೀವಿ. ಸೂಟ್ ಕೇಸ್ನಾಗ ಏನು ಹಾಕ್ತೀರಿ, ಯಾವ ಥರದ ಬಟ್ಟೆ ಹಾಕ್ತೀರಿ ಅನ್ನೋದು ನೀವು ಎಲ್ಲಿಗೆ ಹೋಗ್ತೀರಿ ಅನ್ನೋದ್ರ ಮೇಲೆ ಅದು. ಬಹಳ ಥಂಡಿ ಪ್ರದೇಶಕ್ಕೆ ಹೋಗೋದಿತ್ತಂದ್ರೆ ಸ್ವೆಟರು ಎಲ್ಲ ಹಾಕ್ಕೋತೀರಿ, ಥರ್ಮಲ್ ಹಾಕ್ಕೊಳ್ಳಪ್ಪ, ಸ್ಕಾರ್ಫ್ ಹಾಕೋ, ಗ್ಲೌಸ್ ಹಾಕೋ ಅಂತ ಹೇಳ್ತೀವಿ ಥಂಡಿ ಪ್ರದೇಶಕ್ಕೆ ಹೋಗೋದಿದ್ರೆ. ಕೆಟ್ಟ ಬಿಸಿಲಿನ ಪ್ರದೇಶಕ್ಕೆ ಹೋಗೋದಿತ್ತಂದ್ರೆ ಏ ಸ್ವೆಟರ್ ಗಿಟ್ರ್ ಏನು ಬೇಕಾಗಿಲ್ಲ, ಲೈಟ್ ಟೀ ಶರ್ಟ್ ತಗೋ, ಚಪ್ಪಲಿ ಹಾಕೋ ಸಾಕು ಅನಿಸ್ತದೆ. ಅಂದ್ರೆ ನಮ್ಮ ಸೂಟ್ ಕೇಸ್ನಾಗ ಏನು ಹೋಗ್ತದ ಅನ್ನೋದು ನಾ ಎಲ್ಲಿಗೆ ಹೋಗ್ತೀನಿ ಅನ್ನೋದ್ರ ಮೇಲೆ ತೀರ್ಮಾನ ಆಗ್ತದೆ. ನನಗೆ ಇತ್ತೀಚೆಗೆ ಕಾಡೋದು ಈ ಮಕ್ಕಳಲ್ಲಿದ್ದಾರಲ್ಲ, ಮುಂದೆ ಏನಾಗ್ತಾರೆ ಗೊತ್ತಿಲ್ಲ ನನಗೆ. ಯಾರೋ ಒಬ್ಬ ರಾಷ್ಟ್ರಪತಿ ಆಗ್ಬೋದು, ಒಬ್ಬ ಪ್ರಧಾನಮಂತ್ರಿ ಆಗ್ಬೋದು, ಆರ್ಮಿ ಚೀಫ್ ಆಗ್ಬೋದು, ಚೇಸ್ ಚೀಫ್ ಮಿನಿಸ್ಟರ್ ಆಗ್ಬೋದು, ಏನೂ ಆಗ್ಬೋದು, ಗೊತ್ತಿಲ್ಲ ನನಗೇನಾಗ್ತಾರಂತ. ಅವ್ರ ಸೂಟ್ ಕೇಸ್ ಹೆಂಗೆ ಪ್ಯಾಕ್ ಮಾಡೋದು ನನಗೆ ಭಾಳ ಚಿಂತಿದೆ. ಎಲ್ಲಿಗೆ ಹೋಗ್ತೀರಿ ಅಂತ ಗೊತ್ತಿದ್ರೆ ಅದ್ರ ತಕ್ಕ ಸೂಟ್ ಕೇಸ್ ಪ್ಯಾಕ್ ಮಾಡ್ಬೋದು ನಾನು. ಈ ಮಕ್ಕಳು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲ, ಅವ್ರ ಸೂಟ್ ಕೇಸ್ ಹೆಂಗೆ ಪ್ಯಾಕ್ ಮಾಡೋದು ನಾನು? ಅದಕ್ಕೊಂದು ಆರ್ಟಿಕಲ್ನ ಬರೆದಿದ್ದೆ ನಾನು, today's education is a definite process for a indefinite future ಅಂತ. ಮಕ್ಕಳೆಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಸೂಟ್ ಕೇಸ್ ಹಾಕಿ ಹಾಕ್ತೀವಿ ನಾವು. ಸೈನ್ಸ್ ಓದು, ಮ್ಯಾಥ್ಸ್ ಓದು, ನೈಂಟಿ ಏಯ್ಟ್ ಪರ್ಸೆಂಟ್ ಬರ್ಬೇಕು ಮಾರ್ಕ್ಸ್ ನಿನಗೆ ಅಂತೀನಿ. ಮುಂದೆ ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ ಹುಡುಗ. ಆದ್ದರಿಂದ ಮಕ್ಕಳ ಸೂಟ್ ಕೇಸ್ ಹೆಂಗೆ ಪ್ಯಾಕ್ ಮಾಡೋದು ಭಾಳ ತಲೆ ಕೆಟ್ಟಿದ್ದು ನನಗೆ. ಅಂದ್ರೇನು, ಜೀವನದಾಗ ಅವ್ರು ಎಲ್ಲೇ ಹೋದರೂ ಯಾವುದೇ ಹಂತದಾಗ ನಾ ಕಲಿಸಿ ಶಿಕ್ಷಣ ಅವ್ರ ಪ್ರಯೋಜನ ಆಗಬೇಕು. ಹಂಗೆ ಹೆಂಗೆ ಮಾಡೋದು ಹೆಂಗೆ?
ಭಾಳ ತಲೆ ಕೆಟ್ಟಿತ್ತು. ನಾಲ್ಕು ವರ್ಷ ತೆಳಗೆ ಒಂದು ಸೊಲ್ಯೂಷನ್ ಸಿಕ್ತು ನನಗೆ. ನಾನು ಲಂಡನ್ನಿಂದ ಪ್ಯಾರಿಸ್ಗೆ ಹೊಂಟಿದ್ದೆ, ನಾನು ನನ್ನ ಹೆಂಡತಿ ಇಬ್ಬರು ಹೊಂಟಿದ್ವಿ. ಅಲ್ಲೊಂದು ಟ್ರೈನ್ ಅದ, ಸಮುದ್ರ ಕೆಳಗೆ ಹೋಗ್ತದೆ ಟ್ರೈನ್ ಅದು. ಇದು ಇಂಜಿನಿಯರಿಂಗ್ ಮಾರ್ವೆಲ್ ಅದು. ಕರೆಕ್ಟ್ ಲಂಡನ್ ಪ್ಯಾರಿಸ್ ಎರಡೂ ಕೂಡಿ ಟನೆಲ್ ಮಾಡ್ಯಾರ, ಟನೆಲ್ನೇ ಹೋಗ್ತದೆ, ಮ್ಯಾಲೆ ಸಮುದ್ರ ಅದ. ಲಂಡನ್ನಿಂದ ಟ್ರೈನ್ ಹೊಂಟಿತು. ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಎಂಟತ್ತು ಜನ ಹುಡುಗರು ಹುಡುಗಿಯರು, ಸಣ್ಣವ್ರೇನಲ್ಲ, ಇಪ್ಪತ್ತೈದು ನಲ್ವತ್ತು ವರ್ಷ ತನಕ ಎಲ್ಲರೂ ಎಲ್ಲರೂ ಬರ್ಮುಡ ಹಾಕ್ಕೊಂಡಾರ, ಟೀ ಶರ್ಟ್ ಹಾಕ್ಕೊಂಡಾರ, ಹೆಗಲಿ ದೊಡ್ಡ ದೊಡ್ಡ ಬ್ಯಾಕ್ ಬ್ಯಾಕ್ ಹಾಕ್ಕೊಂಡಾರ, ಗಲ್ಲ ಗಲ್ಲ ನಕ್ಕೋತ್ ಬಂದು ಕೂತ್ರು. ನನ್ನ ಮಗ್ಳು ಒಬ್ಬಾಕಿ ಹೆಣ್ಮಗಳು ಕೂತ್ಲು. ನಾ ದೋಸ್ತಿ ಲಘು ಮಾಡ್ಕೋತೀನಿ ಮಂದಿ ಜೋಡಿ. ಆಕೆ ಕೇಳಿದೆ, ಎಲ್ಲಿ ಹೊಂಟೀರಿ ಅಂತ ಕೇಳಿದೆ. ಸರಿಯಾದ ಪ್ರಶ್ನೆ ಅಂದ್ಕೊಂಡಿದ್ದೆ ನಾನು. ಟ್ರೈನ್ನಾಗಿದ್ದಾಗ ಜೋಡಿ ಹೋಗೋರ್ಗೆ ಎಲ್ಲಿ ಹೋಗ್ತೀರಿ ಅಂತ ಕೇಳಬೇಕಲ್ಲ, ಎಲ್ಲಿ ಹೋಗ್ತೀರಿ ಅಂತ ಕೇಳಿದೆ. ಆಕೆ ಒಂಥರ ಗಲಿಬಿಲಿ ಆಗ್ಬಿಡ್ತಾಕೆ. Where are we going? One second, ಏ Johnny, where are we going ಅಂದ್ ಮುಂದೆ ಕೂತು ಅಂತ ಕೇಳಿದ್ಲು. ಅವ ಪ್ಯಾರಿಸ್ ಪ್ಯಾರಿಸ್ ಅಂದ. ಈಕೆ ನನಗೆ ಪ್ಯಾರಿಸ್ ಪ್ಯಾರಿಸ್ ಅಂದ್ಲು. ನಾನು ಅಂದೆ, ವಿಚಿತ್ರ ಅಲ್ಲ, ಎಲ್ಲಿ ಹೋಗ್ತೀರಿ ಗೊತ್ತಿದ್ದಿಲ್ಲ ನಿಮ್ಗೆ ಅಂತ ಕೇಳಿದೆ. ನನಗೆ ಗೊತ್ತಿದ್ದಿಲ್ಲ ಅಂದ್ಲು. ಅದೇಂಗದು ಟ್ರೈನಾಗ ಕೂತೀರಿ, ಟ್ರೈನ್ ಹೊಂಟದೆ. ಆಕೆದು ಒಂದು ಮಜಾ ಇದ್ದೀವಿ, ಒಂದು ಹದಿನೈದು ಮಂದಿ ಗ್ಯಾಂಗ್ ಅದ ನಮ್ಮದು. We are all journalist, ಲೇಖನ ಬರೆಯೋರು ನಾವು. ಒಂದು ಡೆಫಿನೆಟ್ ಪ್ಲೇಸಿಗೆ ಹೋದ್ರೆ ಅಲ್ಲಿ ಏನದ ಅಂತ ಗೊತ್ತಿರ್ತದೆ ಮೊದಲೇ ನಮ್ಗೆ. ಅದಕ್ಕೇನು ಮಾಡ್ತೀವಿ, ಹತ್ತು ದಿವಸ ರಜೆ ಹಾಕ್ತೀವಿ, ಎಲ್ಲರೂ ಹೋಗಿ ಮೊದಲೇ ಟ್ರೈನ್ನಾಗ ಕಡಿ ಸ್ಟಾಪ್ ತೊಗೊಂಡ್ಬಿಡ್ತೀವಿ ಟಿಕೆಟ್, ಅಲ್ಲಿ ಇಳ್ಕೋತೀವಿ. ಆ ದೇಶ ಎಲ್ಲ ಅರ್ಥ ಮಾಡ್ಕೊಂಡು ಆರ್ಟಿಕಲ್ ಬರೆದು ಬರ್ತೀವಿ ನಾವು. ಹಿಂಗದ ಸೂಟ್ಕೇಸ್ ಕಾಡ್ತಿತ್ತಲ್ಲ ನನಗೆ ಹೆಂಗಿದ್ರು. ಅವ್ರು ಕೇಳಿದೆ, ಎಲ್ಲಿ ಹೋಗ್ತೀರಂತ ಗೊತ್ತಿಲ್ಲ, ನೀವು ಬ್ಯಾಕ್ ಪ್ಯಾಕ್ ಹೆಂಗೆ ಪ್ಯಾಕ್ ಮಾಡ್ಕೊಂಡ್ರಿ ಅಂತ ಕೇಳಿದೆ. ಅದ್ರಾಗ ಏನದ ಅನ್ಲಕ್ಕಿ, ಒಂದೆರಡು ಸ್ವೆಟ್ರು ಅವ, ಒಂದೆರಡು ಟೀ ಶರ್ಟು ಅವ, ಥಂಡಿ ಆದ್ರೆ ಅದನ್ನು ಹಾಕ್ಕೋತೀನಿ, ಸೆಕೆ ಆದ್ರೆ ಇದನ್ನು ಹಾಕ್ಕೋತೀನಿ ಅಂದ್ಲು. ಹೌದಲ್ಲ, ನಮ್ಮ ಮಕ್ಕಳಿಗೂ ಹಾಗೆ ಹಾಕ್ಬೇಕಲ್ಲ ಸೂಟ್ಕೇಸ್ನಾಗ ನಾವು. ನಾಳೆ ಅವ್ರು ಎಲ್ಲೇ ಹೋಗಲಿ, ಯಾವುದೇ ಸ್ಥಾನಕ್ಕೆ ಹೋದರೂ ಕೂಡ ಈ ಕಲಿಸಿದಂಥ ಸೂಟ್ಕೇಸ್ನ ಹಾಕಿದ ಸಾಮಾನು ಕಾಪಾಡ್ಬೇಕು ಅವ್ರನ್ನ. ಒಂದು ಮಾತು ಹೇಳ್ತೀನಿ, ಮಾರ್ಕ್ಸ್ ಬೇಡ ಅಂತ ಅನ್ನೋದಿಲ್ಲ, ಅದೇ ಜೀವನ ಅಲ್ಲ. ಬದುಕಿಗೋಸ್ಕರ ಮಾರ್ಕ್ಸ್ ಕಾರ್ಡ್ ಅಲ್ಲ. ಯಾರೂ ಮಾರ್ಕ್ಸ್ ಕಾರ್ಡ್ ಕೊಳ್ಳೆ ಹಾಕೊಂಡು ಅಡ್ಡಾಡಂಗಿಲ್ಲ, ರ್ಯಾಂಕ್ ಬಂದಿತ್ತು ರ್ಯಾಂಕ್ ಬಂದಿತ್ತು ಅಂತ ಏನು ಪ್ರಯೋಜನ ಇಲ್ಲ ಅದು. ಹಾಗಾದರೆ ಆ ಹುಡುಗ ಸೂಟ್ಕೇಸ್ ಹೆಂಗೆ ಪ್ಯಾಕ್ ಮಾಡ್ಬೇಕು, ಏನು ಹಾಕಬೇಕು? ನೀವು ಪರೀಕ್ಷೆ ಹುಡುಗರು ಓದಿರ್ತಾರೆ, ಕೇಳಿ ನೋಡಿ, ನಿಮ್ಮ ಜೀವನದಾಗ ಅನುಭವ ಆಗೈತೆ ನಿಮ್ಗೆ. ಪರೀಕ್ಷೆ ಮುಗಿದು ಆರು ತಿಂಗಳಾದಮೇಲೆ ಓದಿದ್ದೆಲ್ಲ ಮರ್ತು ಹೋಗಿರುತ್ತೆ, ಪರೀಕ್ಷೆಗೆ ಓದಿದ್ದೆಲ್ಲ ಮರ್ತು ಹೋಗ್ತದೆ. ಆದರೆ ಶಾಲೆಯೊಳಗಿದ್ದಂಥ ಚಟುವಟಿಕೆ ಏನು ಮಾಡಿದ್ರಿ, ಪ್ರವಾಸಕ್ಕೆ ಹೋಗಿದ್ದು, ಆ್ಯನ್ಯುವಲ್ ಡೇದಾಗ ಡ್ಯಾನ್ಸ್ ಮಾಡಿದ್ದು, ಡಿಬೇಟ್ ಮಾಡಿದ್ದು, ನಾಟಕ ಮಾಡಿದ್ದು ಮರೆಯುವುದೇ ಇಲ್ಲ. ಅಂದರೆ ಯಾವಾಗಲೂ ಉಳಿಯುವಂಥದ್ದು ಅನುಭವಗಳು ಉಳಿತಾ ಹೊರತಾಗಿ ಪಠ್ಯ ಉಳಿಯಂಗಿಲ್ಲ ಕಲಿಯಾಕ. ನಾನು ಮಾಡಿದ್ದೆ, ಪ್ರಯೋಗ ಮಾಡಿದ್ದೆ. ನಮ್ಮ P U C board commissioner ಒಂದು ಸಲ ಬಂದು ನನಗೆ ಈ C B S C S S C E T ಇದಲ್ಲ, ಟಾಪ್ ರ್ಯಾಂಕರ್ಸ್ ಒಂದು ಪ್ರೋಗ್ರಾಮ್ ಮಾಡಿರಿ ಅಂದರು, ಟಾಪ್ ಟ್ವೆಂಟಿ.
ಹನ್ನೆರಡು ಜನ ಹುಡುಗಿಯರು, ಎಂಟು ಜನ ಹುಡುಗರು. ಅವ್ರು ಎಲ್ಲರಿಗೂ ನೂರಕ್ಕೆ ನೂರು, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ನಾಲ್ಕಕ್ಕೂ ನೂರಕ್ಕೆ ನೂರು ಅವ್ರದ್ದು. ನಾ ಏನು ಮಾಡಿದೆ, ಹೆಂಗೂ ಸಿ ಇ ಟಿ ಆಗ್ಯದಲ್ಲ ನಿಮ್ಮದು, ಒಂದು ಪೇಪರ್ ಕೊಟ್ಟೆ, ನಿಮ್ಮ ಪ್ರೀತಿ ಸಬ್ಜೆಕ್ಟ್ ಯಾವುದು ಅಂತ ಕೇಳಿದೆ. ಕೆಲವರು ಫಿಸಿಕ್ಸು, ಕೆಲವರು ಕೆಮಿಸ್ಟ್ರಿ ಅಂತೆಲ್ಲ ಅಂದರು. ಏನು ಎರಡು ತಿಂಗಳಿಂದ ಬರ್ತಿದ್ರಲ್ಲ ಪರೀಕ್ಷಾ ಪಿ ಯು ಸಿಗೆ, ಅದೇ ಕ್ವಶನ್ ಪೇಪರ್ ಕೊಟ್ಟೆ ಬರೀರಿ ಅಂತ. ಯಾರಿಗೂ ಐವತ್ತೈದು ಪರ್ಸೆಂಟ್ ಮೇಲೆ ಮಾರ್ಕ್ಸ್ ಬರಲಿಲ್ಲ. ಯಾಕ್ರೋ ಅಂತ ಕೇಳಿದೆ. ಏ ಎರಡು ತಿಂಗಳತ್ತಲ್ಲ ಸರ್ ಮರ್ತೋಗ್ಯದಲ್ಲ ಅಂದರು. ಅರ್ಥ ಆಗ್ತದಲ್ಲ, ಕಲ್ತಂಥ ವಿಷಯ ಮರ್ತು ಹೋಗ್ತದೆ, ಅನುಭವ ಮರೆಯೋದಿಲ್ಲ. ಹಾಗೆ ನಮ್ಮ ಮಕ್ಕಳ ಸೂಟ್ಕೇಸ್ದಾಗ ಏನು ಹಾಕ್ಬೇಕು ಹಂಗಂದ್ರೆ, ನನಗೊಂದು ಖಾತ್ರಿ ಆಗಿದೆ ಈಗ, ಮಕ್ಕಳಿಗೆ ಹಾಕಬೇಕಾದದ್ದು ಮೊದಲೇದ್ದು ತಂದೆ ತಾಯಿ ಬಗ್ಗೆ ಪ್ರೀತಿ ಹಾಕಬೇಕು, ಭಾಳ ಮುಖ್ಯದ. ಮಕ್ಕಳಿಗೆ ಹೇಳ್ಬೇಕು ನಾನು, I love you ಅಂತ ಹೇಳೋರು ನೂರು ಜನ ಸಿಗ್ತಾರೆ, ಆದರೆ ನಿಮ್ಮ ತಾಯಿ ತಂದೆ ಎಷ್ಟು ಪ್ರೀತಿ ಮಾಡೋರು ಜಗತ್ತಿನಾಗ ಇನ್ನು ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ನಾ ಆರ್ಡರ್ ಕರೆಕ್ಟಾಗಿ ಹೇಳೀನಿ, ತಾಯಿ ತಂದೆ ಅಂತ. ಫಸ್ಟ್ ತಾಯಿ, ಆಮೇಲೆ ತಂದೆ. ಹುಡುಗರಿಗೆ ಹೇಳ್ತೀನಿ ಮಕ್ಕಳಿಗೆ, ನಿಮ್ಮ ತಾಯಿಗೆ ನಿನಗೇನು ಗೊತ್ತಾಗ ಸುಮ್ಮಿರು ಅನ್ಬೇಡ, ಆಕೆ ವಿಷಯ ಗೊತ್ತಾಗ್ಲಿಕ್ಕಿಲ್ಲ, ಆದರೆ ನಿನ್ನ ಕಣ್ಣಾಗ ನೋವಿದ್ದದ್ದು ಕಾಣಿಸ್ತದೆ, ಆಕೆ ಅನುಭವದಾಗ ಗೊತ್ತಾಗ್ತದೆ. ಆಕೆಯಷ್ಟು ಅನುಭವ ನಿಮಗೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಕ್ಕಳಿಗೆ ಯಾವಾಗಲೂ ಒತ್ತಿ ಹೇಳೋದು ನಾನು, ನಿಮ್ಮ ನಡತೆಯಿಂದಾಗಿ, ನಿಮ್ಮ ಮಾತಿನಿಂದಾಗಿ ನಿಮ್ಮ ತಾಯಿ ಕಣ್ಣೊಳಗೆ ಒಂದು ಹನಿ ನೀರು ಬಂದರೆ ನೀವು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಾಪಾಡ್ಕೋಬೇಕು, ಮುಂದೆ ಕಲಿಸ್ಬೇಕು ನಾವು ಶಾಲೆಯೊಳಗೆ ಅದನ್ನು. ಮಾತೃದೇವೋ ಭವ ಅಂತ ಮ ಮಂತ್ರ ಅಂದ್ರೆ ಆಗಲಿಲ್ಲ, ನಡ ತೋರಿಸ್ಬೇಕಾಗ್ತದೆ. ಅದ್ರ ಜೊತೆಗೆ ನನ್ನ ದೇಶದ ಬಗ್ಗೆ ಒಂದು ಅಭಿಮಾನ ಇರಬೇಕಲ್ಲ. ನಾವೇನು ಮಾಡೀವಂದ್ರೆ ಈಗ ಭಾಳ ದುರ್ದೈವ, ದೇಶವನ್ನು ಒಡ ಹತ್ತಾರು ರೀತಿಯೊಳಗಡೆ ಹಾಕಿವಿ. ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ ಒಡೆದು ಹಾಕಿವಲ್ಲ. ನಾ ಹೇಳಿದ್ರೆ ನೀವು ಯಾವುದೇ ಧರ್ಮಕ್ಕೆ ಸೇರ್ಕೊಳ್ರಿ, ಮನೆಯೊಳಗೆ ಯಾವುದೇ ದೇವ್ರ ಪೂಜೆ ಮಾಡಿರಿ, ಅಡ್ಡಿ ಇಲ್ಲ. ಹೊರಗೆ ಬಂದ ನೀವು ಭಾರತೀಯ ಮಾತ್ರ, ಇನ್ನು ಯಾವುದೂ ಅಲ್ಲ. ಅದು ಗಟ್ಟಿಯಾಗಿ ಹೇಳ್ಬೇಕು ಹುಡುಗರಿಗೆ ನಾವು. ನಿಮ್ಗೆ ಏನು ವ್ಯತ್ಯಾಸ ಇದ್ರೆ ಮನೆಯೊಳಗೆ ಪೂಜಾದಾಗ ಮಾಡ್ಕೋರಿ, ಯಾವ ಧರ್ಮದ ತೊಂದರೆ ಇಲ್ಲ, ಪೂಜೆ ಮಾಡ್ಕೋರಿ. ಹೊರಗೆ ಬಂದಾಗ ನಾ ಭಾರತೀಯ ಮಾತ್ರ ಆಗಿರ್ಬೇಕು, ಮತ್ತೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ದೇಶದ ಬಗ್ಗೆ ಅಭಿಮಾನ ಇರ್ಬೇಕು ನಮ್ಮ ಹುಡುಗರಿಗೆ, ಅದು ಕಲಿಸ್ಬೇಕು ನಾನು. ನನ್ನ ಭಾಷೆ ಬಗ್ಗೆ ಅಭಿಮಾನ ಇರಬೇಕು, ನನ್ನ ನೆಲದ ಬಗ್ಗೆ ಅಭಿಮಾನ ಇರಬೇಕು. ಈ ಅಭಿಮಾನ ಕಲಿಸದೆ ಹೋದ್ರೆ ಮುಂದೆ ಯಾರೂ ದೊಡ್ಡವರಾಗೋದಿಲ್ಲ. ನಾನು ಕಂಡಿದ್ದೇನೆ, ಯಾರ್ಯಾರು ತಮ್ಮ ದೇಶವನ್ನು ಅತ್ಯಂತ ಆಳವಾಗಿ ಪ್ರೀತಿ ಮಾಡಿದ್ರೋ ಅವರೆಲ್ಲರೂ ದೊಡ್ಡವರಾಗ್ಯಾರ. ನಮ್ಮ ಮಕ್ಕಳಿಗೆ ಹೇಳಬೇಕಾದ್ದದು.